ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Md R K YouTube channel. ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂದರೆ, ನಿಮ್ಮ ವಾಹನಗಳಿಗೆ ಏನೊಂದು ಎಲ್ ಇ ಡಿ ದೀಪಗಳನ್ನು, ಏನು ಎಲ್ ಇ ಡಿ ಲೈಟನ್ನು ಅಳವಡಿಸಿದ್ದಲ್ಲಿ ಇನ್ನು ಮುಂದೆ ಅಂತಹ ಒಂದು ವಾಹನಗಳಿಗೆ ಒಂದು ದಂಡವನ್ನು ವಿಧಿಸಲಾಗುವುದು. ಏನು ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಏನೊಂದು ವಾಹನಗಳಿವೆ ಅಂದರೆ ಒಂದು ಬೈಕ್ ಇರ್ಬೋದು, ದ್ವಿಚಕ್ರಗಳು ಮತ್ತು ಆಟೋ ರಿಕ್ಷೆಗಳು, ಕಾರುಗಳು ಮತ್ತು ಲಾರಿ ಮತ್ತು ಬಸ್ಸುಗಳು ಏನಿದ್ದಾವೆ, ಈ ಒಂದು ಎಲ್ಲ ಒಂದು ವಾಹನಗಳಿಗೆ ಈ ಒಂದು ಎಲ್ ಇ ಡಿ ಲೈಟ್ಗಳನ್ನು ಅಳವಡಿಸ್ತಾ ಇದ್ದರು. ಅದರಿಂದ ಏನಪ್ಪ ಅಂದರೆ ಸಾಕಷ್ಟು ಒಂದು ಸವಾರರಿಗೆ ಬಹಳ ತೊಂದರೆ ಆಗ್ತಕ್ಕಂಥದ್ದು. ಯಾಕಪ್ಪ ಅಂದರೆ ಈ ಒಂದು ನೈಟ್ ಟೈಮ್ನಲ್ಲಿ ಆ ಒಂದು ಬರ್ತಕ್ಕಂಥ ಏನು ಎದುರಿಗೆ ಬರ್ತಕ್ಕಂಥ ವಾಹನದಲ್ಲಿ ಎಲ್ ಇ ಡಿ ಲೈಟ್ ಇರೋದ್ರಿಂದ ಅದು ಅತಿ ಹೆಚ್ಚು ಒಂದು ಬೆಳಕಿನ ಫೋಕಸನ್ನು ಹೊಂದಿರತಕ್ಕಂಥದ್ದು. ಆವಾಗ ಏನಾಗುತ್ತೆ, ಎದುರಿಗೆ ಬರೋರಿಗೆ ಅದು ಕಿರಿಕಿರಿಯನ್ನು ಉಂಟು ಮಾಡ್ತಕ್ಕಂಥದ್ದು ಮತ್ತು ಒಂದು ಅಪಘಾತಗಳಿಗೆ ಈಡು ಮಾಡ್ತಕ್ಕಂಥದ್ದು. ಹಾಗಾಗಿ ಏನು ಈ ಒಂದು ಸರ್ಕಾರದ ಕಡೆಗಿಂದ ಈ ಒಂದು ಎಲ್ ಇ ಡಿ ಏನು ಹಾಕಿಸಿರ್ತಕ್ಕಂಥ ವಾಹನಗಳೇನಾದರೂ ನಿಮ್ಮಲ್ಲಿ ಇದ್ದರೆ ಅದನ್ನು ಕೂಡಲೇ ತೆಗೆಸಬೇಕಾಗುತ್ತೆ. ಏನು ಈ ಒಂದು ಎಲ್ ಇ ಡಿ ಲೈಟನ್ನು ಹಾಕಿಸಿದ್ರೆ ಈಗ ಎಲ್ಲ ಒಂದು ಕಡೆಯಿಂದ ಈ ಒಂದು ಪೊಲೀಸ್ ಸಿಬ್ಬಂದಿಗಳು ಆಲ್ರೆಡಿ ಕಾರ್ಯಾಚರಣೆಯನ್ನು ಮಾಡ್ತಕ್ಕಂಥದ್ದು ಕೆಲಸವನ್ನು ಮಾಡ್ತಾ ಇದ್ದಾರೆ. ನೀವೇನಾದರೂ ಈ ಒಂದು ಹಾಕಿದರೆ ಎಲ್ ಇ ಡಿ ಲೈಟನ್ನು ನಿಮಗೆ ಮೊದಲಿಗೆ ಒಂದು ದಂಡವನ್ನು ವಿಧಿಸ್ತಕ್ಕಂಥದ್ದು. ಈಗ ಲಾರಿ ಬಸ್ಸುಗಳನ್ನು ನೋಡ್ಬೋದು ನೀವು, ಬಹಳಷ್ಟು ಫೋಕಸ್ ಇರ್ತಕ್ಕಂಥದ್ದು ಆ ಒಂದು ಲೈಟ್ಗಳಲ್ಲಿ. ಅದರಿಂದ ಬಹಳಷ್ಟು ಒಂದು ಅಪಘಾತಗಳು ಸಂಭವಿಸಿದೆ ಆಲ್ರೆಡಿ. ಇದನ್ನು ಕಡಿಮೆ ಮಾಡುವ ಒಂದು ನಿಟ್ಟಿನಲ್ಲಿ ಈ ಒಂದು ಪೊಲೀಸ್ ಇಲಾಖೆ ಈ ಒಂದು ಕ್ರಮವನ್ನು ತೆಗೆದುಕೊಳ್ಳಲು ಸಿದ್ಧ ಒಂದು ಆಲ್ರೆಡಿ ಒಂದು ಕೆಲಸವನ್ನು ಮಾಡ್ತಕ್ಕಂಥದ್ದಾಗಿದೆ. ಈಗ ಏನು ನೀವು ಮೊದಲಿಗೆ ಒಂದು ದಂಡವನ್ನು ವಿಧಿಸ್ತಾರೆ, ಆದರೂ ಕೂಡ ನೀವೇನಾದರೂ ಮತ್ತೆ ಅದೇ ಒಂದು ತಪ್ಪನ್ನು ಮಾಡಿದರೆ ನಿಮ್ಮ ಮೇಲೆ ಒಂದು ಮೊಕದ್ದಮೆಯನ್ನು ದಾಖಲಾತಿ ಒಂದು ದಾಖಲಿಸಿ ನಿಮ್ಮ ಒಂದು ವಾಹನಗಳೇನಿರ್ತವೆ ಆ ಒಂದು ವಾಹನಗಳನ್ನು ಜಪ್ತಿ ಮಾಡ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಹಾಗಾಗಿ ನೀವೇನಾದರೂ ಈ ಒಂದು ಎಲ್ ಇ ಡಿ ಲೈಟನ್ನು ಅಳವಡಿಸ್ತಿದ್ರೆ ಒಂದು ಅಳವಡಿಸಿದರೆ ಅದನ್ನು ನೀವು ಕೂಡಲೇ ತೆಗೆಸಿ ನಿಮ್ಮ ಒಂದು ಮಾಮೂಲಿ ಲೈಟ್ಗಳೇನಿರ್ತವೆ ಆ ಒಂದು ವಾಹನಗಳಿಗೆ ನೀಡಿರ್ತಕ್ಕಂಥ ಏನೋ ಒಂದು ಲೈಟ್ಗಳಿರ್ತವೆ ಅದನ್ನು ನೀವು ಬೇಕಾದರೆ ಯೂಸ್ ಮಾಡ್ಬೋದು. ಆ ಈ ಒಂದು ಸೂಚನೆಗಳನ್ನು ನೀಡಿರ್ತಕ್ಕಂಥದ್ದು ಒಂದು ಪೊಲೀಸ್ ಇಲಾಖೆಯಿಂದ.
ಯಾವೆಲ್ಲ ಒಂದು ಸೂಚನೆಗಳನ್ನು ನೀಡಿದ್ದಾರೆ, ಏನು ಈ ಕರ್ನಾಟಕದಲ್ಲಿ ಏನು ವಾಹನಗಳಿವೆ ರಾಜ್ಯದಲ್ಲಿ, ಏನು ದ್ವಿಚಕ್ರ, ಬೈಕು, ಕಾರು, ಲಾರಿ, ಬಸ್ಸುಗಳು, ಏನು ಈ ಒಂದು ವಾಹನಗಳಿವೆ, ಈ ಒಂದು ವಾಹನಗಳಲ್ಲಿ ಎಲ್ ಇ ಡಿ ಲೈಟನ್ನು ಹಾಕಿಸುವುದು ಸಂಪೂರ್ಣವಾಗಿ ಒಂದು ನಿಷೇಧ ಮಾಡಿರ್ತಕ್ಕಂಥದ್ದು. ಅಂಥ ಒಂದು ವಾಹನಗಳಿಂದ ಏನು ಹೆಚ್ಚು ಒಂದು ಬೆಳಕು ಬರ್ತಾ ಇತ್ತು, ಇದರಿಂದ ಒಂದು ಎದುರಿಗೆ ಬರ್ತಕ್ಕಂಥ ಸವಾರರಿಗೆ ಒಂದು ಕಿರಿಕಿರಿ ಉಂಟು ಮಾಡತಕ್ಕಂಥದ್ದು ಮತ್ತು ತೊಂದರೆಯನ್ನು ಮಾಡ್ತಕ್ಕಂಥದ್ದು, ಭಾಳಷ್ಟು ಜನರಿಗೆ ಇದು ಒಂದು ಅಪಘಾತ ಕೂಡ ಸಂಭವಿಸಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಕ್ರಮವನ್ನು ಕೈಗೊಳ್ಳಲು ಈ ಒಂದು ಪೊಲೀಸ್ ಇಲಾಖೆ ಮುಂದಾಗಿರ್ತಕ್ಕಂಥದ್ದು. ಏನಪ್ಪ ಅಂದರೆ ಇದರಿಂದ ಭಾಳಷ್ಟು ತೊಂದರೆಯಾಗಿ ಈ ಒಂದು ಅಪಘಾತಗಳು ಭಾಳ ಆಗ್ತಕ್ಕಂಥದ್ದು ನೈಟ್ ಸಮಯದಲ್ಲಿ ಈ ಒಂದು ಹೈವೇಗಳಲ್ಲಿ. ಈಗ ಭಾರಿ ವಾಹನಗಳಂದರೆ ಈ ಲಾರಿ, ಟ್ರಕ್ ಏನಿರ್ತವೆ, ಬಸ್ಸುಗಳು, ಇವು ಇವಕ್ಕೆ ಹಾಕಿಸಿರ್ತಕ್ಕಂಥ ಎಲ್ ಇ ಡಿ ಲೈಟ್ಗಳು ಯಾವ ರೀತಿ ಇರ್ತಾವಪ್ಪ ಅಂದರೆ ಅತಿ ಹೆಚ್ಚು ಒಂದು ಪ್ರಕಾಶಮಾನ ಬೆಳಕನ್ನು ಒಂದು ಬೆಳಕು ಇರ್ತಕ್ಕಂಥ ಎಲ್ ಇ ಡಿ ಲೈಟ್ಗಳು ಇರ್ತಕ್ಕಂಥದ್ದು. ಅದನ್ನು ನೀವು ಕೂಡಲೇ ಬದಲಾಯಿಸಿ ಬೇರೆ ಒಂದು ಬಲ್ಬ್ಗಳನ್ನು ನೀವು ಅಳವಡಿಸಬೇಕಾಗತ್ತೆ. ಇಲ್ಲ ಅಂದರೆ ಈ ಒಂದು ಮಾಲೀಕರ ಮೇಲೆ ಏನು ಒಂದು ಮೋಟಾರ್ ಕಾಯ್ದೆಯಡಿ ಒಂದು ಕ್ರಮಗಳನ್ನು ಒಂದು ಕೈಗೊಳ್ಳತಕ್ಕಂಥದ್ದು. ಆಲ್ರೆಡಿ ಒಂದು ಮಾರ್ಗಸೂಚಿ ಒಂದು ಹೊರಡಿಸಿರ್ತಕ್ಕಂಥದ್ದು, ಆ ಒಂದು ಮಾರ್ಗಸೂಚಿಯನ್ನು ನೀವು ಫಾಲೋ ಮಾಡಬೇಕಾಗುತ್ತೆ. ಏನೋ ಒಂದು ಪೊಲೀಸ್ ಮಹಾನಿರ್ದೇಶಕರು ಸಂಚಾರಿ ಮತ್ತು ರಸ್ತೆ ಸುರಕ್ಷತೆ ಅಲೋಕ್ ಕುಮಾರ್ ಅವರು ಈ ಒಂದು ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು. ಹಾಗಾಗಿ ನಿಮ್ಮಿಂದ ಒಂದು ಬೇರೆಯವರಿಗೆ ಒಂದು ತೊಂದರೆ ಆಗಬಾರ್ದು. ಹಾಗಾಗಿ ನೀವೊಂದು ಈ ಎಲ್ ಇ ಡಿ ಲೈಟನ್ನು ನಿಮ್ಮ ಒಂದು ವಾಹನಗಳಿಗೇನಾದರೂ ನೀವು ಹಾಕಿಸಿದ್ದಲ್ಲಿ ಅದನ್ನು ನೀವು ಕೂಡಲೇ ಒಂದು ತೆಗೆಸಬೇಕಾಗತ್ತೆ. ಈ ಒಂದು ತೆಗೆಸುವ ಮೂಲಕ ನೀವು ಒಂದು ಈ ಏನು ಎದುರಿಗೆ ಬರ್ತಕ್ಕಂಥ ಸವಾರರಿಗೆ ಒಂದು ಏನು ತೊಂದರೆ ಆಗ್ತಾಯಿತ್ತೋ ಆ ಒಂದು ತೊಂದರೆಯನ್ನು ಈ ಕಡಿಮೆ ಮಾಡ್ತಕ್ಕಂಥದ್ದು ಮಾಡುವ ನಿಟ್ಟಿನಲ್ಲಿ ಈ ಒಂದು ಪೊಲೀಸ್ ಇಲಾಖೆ ಒಂದು ಈ ಒಂದು ಸೂಚನೆಯನ್ನು ಹೊರಡಿಸಿರ್ತಕ್ಕಂಥದ್ದು. ಈಗ ಆಲ್ರೆಡಿ ಎಲ್ಲ ಕಡೆಗಳಲ್ಲಿ ಈ ಒಂದು ಏನು ಎಲ್ ಇ ಡಿ ಲೈಟ್ ಹಾಕಿರ್ತಕ್ಕಂಥ ಸವಾರರಿಗೆ ಒಂದು ದಂಡವನ್ನು ವಿಧಿಸುವ ಮೂಲಕ ಆಲ್ರೆಡಿ ಕಾರ್ಯಾಚರಣೆಯನ್ನು ಕೈಗೊಂಡಿರ್ತಕ್ಕಂಥದ್ದು. ನೀವು ಏನಾದರೂ ಈ ಒಂದು ನಿಮ್ಮ ವಾಹನಗಳು ಏನು ಬೈಕ್ ಇದೆ, ಕಾರ್ ಇರ್ಬೋದು ಮತ್ತು ಬಸ್ಸುಗಳಿರ್ಬೋದು, ಈ ಒಂದು ಲಾರಿ ಟ್ರಕ್ಗಳು ಏನಿದ್ದಾವೆ, ಲಾರಿಗಳು, ಇವಕ್ಕೆಲ್ಲ ಒಂದು ಈಗ ಆಲ್ಮೋಸ್ಟ್ ಆಲ್ ಎಲ್ಲ ಒಂದು ವಾಹನ ಸವಾರರು ಎಲ್ ಇ ಡಿ ಲೈಟ್ಗಳನ್ನು ಭಾಳಷ್ಟು ಜನರು ಲೈಟ್ಗಳನ್ನು ಹಾಕ್ಸಿರ್ತಕ್ಕಂಥದ್ದು, ಎಲ್ ಇ ಡಿ ಲೈಟ್ಗಳನ್ನೇ ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು. ಆ ಒಂದು ಯೂಸ್ ಮಾಡ್ತಕ್ಕಂಥ ಲೈಟನ್ನು ನೀವು ತೆಗೆಸಿ ಏನು ಒಂದು ಕಂಪನಿಗಳು ಏನು ನೀಡಿರ್ತಕ್ಕಂಥ ಲೈಟ್ಗಳಿರ್ತವೆ, ಈ ಒಂದು ಗಾಡಿಗಳಿಗೆ ಇಷ್ಟೇ ಒಂದು ವ್ಯಾಟ್ಸಿನ ಬಲ್ಪ್ಗಳನ್ನು ಯೂಸ್ ಮಾಡಬೇಕಂತ ಇರುತ್ತೆ. ಆ ಅಂತಹ ಬಲ್ಪ್ಗಳನ್ನೇ ನೀವು ಯೂಸ್ ಮಾಡಬೇಕಾಗತ್ತೆ.
ಏನು ಈ ಒಂದು ಪೊಲೀಸ್ ಇಲಾಖೆ ಈ ಒಂದು ಕಾರ್ಯವನ್ನು ಮಾಡ್ತಾ ಇದೆ, ಈ ಒಂದು ಕಾರ್ಯಕ್ಕೆ ಸಾರ್ವಜನಿಕರೆಲ್ಲರೂ ಕೂಡ ಸಹಕರಿಸಬೇಕು. ಹಾಗಾಗಿ ಕೂಡಲೇ ನಿಮ್ಮ ಒಂದು ವಾಹನಗಳಿಗೆ ಈ ಒಂದು ಎಲ್ ಇ ಡಿ ಲೈಟ್ಗಳನ್ನು ತೆಗೆಸುವ ಮೂಲಕ ನೀವು ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಎಲ್ ಇ ಡಿ ಬಲ್ಬ್ ಮುಕ್ತ ಮಾಡ್ತಾ ಈ ಒಂದು ಪೊಲೀಸ್ ಇಲಾಖೆ ಈ ಒಂದು ಮಾರ್ಗಸೂಚಿಗಳೇನಿದೆ ಇದನ್ನು ನೀವು ಪಾಲಿಸಬೇಕಾಗುತ್ತೆ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಏನು ಈ ಒಂದು ಇಲಾಖೆ ಅಡಿಯಲ್ಲಿ ನಿಮ್ಮ ಒಂದು ವಾಹನಗಳಿಗೆ ದಂಡ ವಿಧಿಸುತ್ತಾ ಮತ್ತು ಮೊಕದ್ದಮೆಯನ್ನು ದಾಖಲಿಸಿ ನಿಮ್ಮ ಒಂದು ವಾಹನಗಳನ್ನು ಜಪ್ತಿ ಮಾಡುವ ಮೂಲಕ ನಿಮ್ಮ ಏನು ಇದರ ಮಾರ್ಗಸೂಚಿ ಏನಿದೆ ಅದರ ಪ್ರಕಾರ ನಿಮಗೆ ಶಿಕ್ಷೆಯನ್ನು ವಿಧಿಸ್ತಕ್ಕಂಥದ್ದು. ಆ ಒಂದು ಶಿಕ್ಷೆಗೆ ಒಳಪಡಬಾರ್ದು, ನಾವು ಇನ್ನೊಬ್ಬರಿಗೆ ತೊಂದರೆ ಮಾಡಬಾರ್ದು ಅನ್ನೋ ಒಂದು ಉದ್ದೇಶ ನಿಮ್ಮಲ್ಲಿ ಇದ್ದರೆ ಕೂಡಲೇ ಈ ಒಂದು ಎಲ್ ಇ ಡಿ ಲೈಟನ್ನು ತೆಗೆಸುವ ಮೂಲಕ ನೀವು ಈ ಒಂದು ಕಾರ್ಯಕ್ಕೆ ಎಲ್ಲರೂ ಸಾರ್ವಜನಿಕರು ನೀವು ಸಪೋರ್ಟ್ ಮಾಡಬೇಕಾಗುತ್ತೆ. ಹಾಗಾಗಿ ಎಲ್ಲ ವಾಹನ ಸವಾರರಿಗೆ ಇನ್ನೊಮ್ಮೆ ತಿಳಿಸುವುದೇನೆಂದರೆ, ನೀವೇನಾದರೂ ಎಲ್ ಇ ಡಿ ಲೈಟ್ಗಳನ್ನು ನಿಮ್ಮ ವಾಹನಗಳಿಗೆ ಹಾಕಿಸಿದ್ದರೆ ಕೂಡಲೇ ಅದನ್ನು ತೆಗೆಸಿ ಎಲ್ಲರಿಗೂ ಏನು ನಿಮ್ಮ ಒಂದು ವಾಹನಗಳಿಗೆ ನೀಡಿರ್ತಕ್ಕಂಥ ವ್ಯಾಟ್ಸಿನ ಬಲ್ಬ್ಗಳನ್ನು ಅಳವಡಿಸಿ ನೀವು ಈ ಒಂದು ಕಾರ್ಯಕ್ಕೆ ಏನು ಈ ಪೊಲೀಸರ ಸೂಚನೆಗೆ ಎಲ್ಲರೂ ಮಹತ್ವವನ್ನು ಕೊಡಬೇಕಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನೋಡಿದ ಎಲ್ಲ ಒಂದು ವೀಕ್ಷಕರಿಗೂ ಧನ್ಯವಾದಗಳು. Thank you so much.